ಮಕ್ಕಳೇ, ಇವತ್ತಿನ ಪದ ಸಂಪತ್ತಿನಲ್ಲಿ ಗಳಸ್ಯ ಕಂಠಸ್ಯ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲು ಉದಾಹರಣೆ ಹೇಳ್ಬಿಡ್ತೀನಿ. ಅವರಿಬ್ರು ಗಳಸ್ಯ ಕಂಠಸ್ಯ. ಎಲ್ಲೇ ಹೋದ್ರೂ ಅವನನ್ನ ಕೊರಳಿಗೆ ನೇತ್ ಹಾಕೊಂಡೇ ಓಡಾಡ್ತೀಯಲ್ಲೋ, ಒಬ್ನೇ ಹೋಗ್ಬರಕ್ಕಾಗಲ್ವಾ? ಅಯ್ಯೋ, ಇವರಿಬ್ರಾ ಯಾವಾಗ್ಲೂ ಮೆತ್ತ ಹಾಕೊಂಡೇ ಇರ್ತಾರೆ, ಗಳಸ್ಯ ಕಂಠಸ್ಯ. ಅರ್ಥ ಆಗಿರ್ಬೇಕು ನಿಮ್ಗೆ. ಗಳಸ್ಯ ಕಂಠಸ್ಯ ಅಂದ್ರೆ ಇಬ್ಬರ ನಡುವೆ ಬೇರ್ಪಡಿಸಲಾಗದ ಸಂಬಂಧ ಇದೆ ಅಂತ. ಬಹಳ ಆತ್ಮೀಯರು, ಪರಮಾಪ್ತರು, ಬಹಳ ಬಹಳ ಒಳ್ಳೆ ಸ್ನೇಹಿತರು, ಎರಡು ದೇಹ ಒಂದು ಜೀವದ ರೀತಿ ಇರೋರು. ಈ ರೀತಿ ಇರೋರನ್ನ ಹೆಗಲ ಮೇಲೆ ಕೈ ಹಾಕೊಂಡು, ಒಬ್ಬರ ಹೆಗಲ ಮೇಲೆ ಇನ್ನೊಬ್ರು ಕೈ ಹಾಕೊಂಡು ಯಾವಾಗ್ಲೂ ಜೊತೆ ಜೊತೆನಲ್ಲೇ ಇರೋರು. ಕಷ್ಟ ಬಂದಾಗ, ಸುಖ ಬಂದಾಗ, ಪರೀಕ್ಷೆಗಳು ಬಂದಾಗ ಒಟ್ಟಿಗೆ ಇರೋರು. ಇಲ್ಲಿ ಗಂಡ ಹೆಂಡತಿ ಬಗ್ಗೆ ಖಂಡಿತ ಹೇಳ್ತಾ ಇಲ್ಲ, ಸ್ನೇಹಿತರ ಬಗ್ಗೆ. ಗಂಡು ಮಕ್ಕಳಾದ್ರೂ ಆಗಿರ್ಬೋದು, ಹೆಣ್ಮಕ್ಳಾದ್ರೂ ಆಗಿರ್ಬೋದು, ಇಬ್ಬರು ಪರಮಾಪ್ತ ಸ್ನೇಹಿತರ ಬಗ್ಗೆ ತಿಳಿಸೋವಾಗ ಗಳಸ್ಯ ಕಂಠಸ್ಯ ಅಂತ ಬಳಸ್ತೀವಿ. ಹಾಗಾದ್ರೆ ಗಳಸ್ಯ ಕಂಠಸ್ಯ ಅಂದ್ರೆ ಏನು? ಗಳ ಅಂದ್ರೆ ಗಂಟಲು ಅಂತ ಅರ್ಥ. ಹಾಲಾಹಲವನ್ನು ಕುಡಿದ ಶಿವನಿಗೆ ಗಳಗನಾಥ ಅನ್ನೋ ಹೆಸರಿದೆ. ಅದೇ ಥರ ಕಂಠ, ಶಿವ ಹಾಲಾಹಲನ ಕುಡಿತಾನಲ್ಲ, ಆಗ ಅವನ ಕುತ್ತಿಗೆ ಕಂಠ ನೀಲಿ ಆಯ್ತು, ಹಾಗಾಗಿ ಅವನಿಗೆ ನೀಲಕಂಠ ಅನ್ನೋ ಹೆಸರಿದೆ. ಅರೆ, ಗಳ ಅಂದ್ರೆ ಗಂಟಲು, ಕಂಠ ಅಂದ್ರೆ ಕುತ್ತಿಗೆ. ಕಂಠಿಹಾರ ಅಂತ ಕೇಳಿದಿರಲ್ಲ, ಈ ಕಂಠಿಹಾರ ಎಷ್ಟು ಸೊಗಸಾಗಿದೆ ಅಂತ ಹೇಳಿದಾಗ ಕಂಠಕ್ಕೆ ಧರಿಸುವಂಥ ಹಾರ ಕಂಠಿಹಾರ. ಅರ್ಥ ಮಾಡ್ಕೊಳ್ಳಿ, ಗಳ ಅಂದ್ರೆ ಗಂಟಲು, ಕಂಠ ಅಂದ್ರೆ ಕುತ್ತಿಗೆ. ಗಂಟಲು ಬಿಟ್ಟು ಕುತ್ತಿಗೆ ಇರತ್ತಾ, ಕುತ್ತಿಗೆ ಬಿಟ್ಟು ಗಂಟಲಿರತ್ತಾ? ಚಾನ್ಸೇ ಇಲ್ಲ. ಹಾಗಾಗಿ ಒಬ್ಬರನ್ನೊಬ್ಬರು ತುಂಬಾ ಹಚ್ಚಿಕೊಂಡಿರುವಂಥ, ತುಂಬಾ ಆತ್ಮೀಯರಾಗಿರುವಂಥ, ಆಪ್ತರಾಗಿರುವಂಥ ಇಬ್ರು ಜೊತೆಲಿ ಇದ್ದಾಗ ಅವರಿಗೆ ಹೇಳುವಂಥ, ಅವರ ಬಗ್ಗೆ ಮಾತಾಡ್ಬೇಕಾದ್ರೆ ಪ್ರಯೋಗಿಸುವಂಥ ನುಡಿಗಟ್ಟು ಅಂದ್ರೆ ಗಳಸ್ಯ ಕಂಠಸ್ಯ. ಮತ್ತೆ ಇನ್ನೊಂದು, ಅವ್ರು ಗಳಗಳ ಅಂತ ಹತ್ರು ಅಂತ ನಾವು ಬಳಸಿರ್ತೀವಿ, ಇಲ್ಲ ಓದಿರ್ತೀವಿ ಅಲ್ವಾ? ಗಳಗಳ ಅನ್ನೋದು ಇಲ್ಲಿ ಗಳ ಅಂದ್ರೆ ಗಂಟಲು ಅಂತ ನಾವೇನು ಅರ್ಥ ತಗೋಬೇಕಾಗಿಲ್ಲ, ಬಟ್ ಎರಡೂ ಒಂದೇ, ಗಂಟಲಿನಿಂದಾನೇ ಅಳು ಬರೋದು. ಗಳಗಳ ಅನ್ನೋದು ಅನುಕರಣಾವ್ಯಯ, ಆದ್ರೆ ಗಳ ಅನ್ನೋ ಪದಕ್ಕೆ ಅರ್ಥ ಗಂಟಲು ಅಂತ.
ಸೊ ಈಗ ನೆಕ್ಸ್ಟ್ ಟೈಮ್ ಇಂದ ನೀವು ಯಾವಾಗಾದ್ರೂ ಗಳಸ್ಯ ಕಂಠಸ್ಯ ಅಂತ ಬಳಸಬೇಕಾದ್ರೆ ಅರ್ಥ ಮಾಡ್ಕೊಳ್ಳಿ, ಗಳ ಅಂದ್ರೆ ಗಂಟಲು, ಕಂಠ ಅಂದ್ರೆ ಕುತ್ತಿಗೆ. ಗಂಟಲು ಮತ್ತು ಕುತ್ತಿಗೆ ಎಷ್ಟು ಕ್ಲೋಸ್ ಆಗಿರುತ್ತೋ ಅಷ್ಟು ಕ್ಲೋಸ್ ಆಗಿ ಅವರಿಬ್ರು ಇದ್ದಾರೆ ಅನ್ನೋದನ್ನ. ಸೊ ನಿಮಗೆ ಗಳಸ್ಯ ಕಂಠಸ್ಯ ಯಾರು ಅಂತ ಒಂದು ಸರ್ತಿ ಯೋಚನೆ ಮಾಡಿ. ಮುಂದಿನ ಸಲ ಮತ್ತೊಂದು ನುಡಿಗಟ್ಟನ್ನ ತಗೊಂಡು ನಿಮ್ಮ ಮುಂದೆ ಬರ್ತೀವಿ.